ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ಗುಡಿದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪುರುಷರ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ PMK ಹಾಗೂ SMK ಸಂಘಟನೆಯ ಸಹಯೋಗದಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಯಿತು.
ಹುಚ್ಚು ಪ್ರೀತಿ ಕೊಡಾಕ್ ಹೋಗ್ಬೇಡ್ರಿ. ಆ ನೀವೇನು ಬೆಳೆಸ್ತಿರಲ್ಲ ಅವ ಮುಂದೆ ನಮ್ಮ ದೇಶದ ರತ್ನಗಳಾಗಬೇಕು. ಇವತ್ತು ಬಾಬಾ ಸಾಹೇಬರ ತತ್ವದಲ್ಲಿ ನಾವೆಲ್ಲರೂ ಬದುಕಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಎತ್ತಣ ಮಾಮರ ಎತ್ತಣ ಕೋಗಿಲಿ ಎತ್ತಣದೆತ್ತ ಸಂಬಂಧವಯ್ಯ ಅಂದಾಗ ಇವತ್ತು ಅಥಣಿ ತಾಲೂಕಿನಿಂದ ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ನಾನು ಇನ್ನೊಂದೆರಡು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅದರ ನಿಮ್ಮ ಆಶೀರ್ವಾದದಿಂದ ನನಗ ಅಲ್ಲಿ ಮೊದಲ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರನ್ನ ನೋಡಿದ್ದೆ. ಇವತ್ತು ಕಲಿಯುಗದೊಳಗೆ ರಾಮ ಲಕ್ಷ್ಮಣರನ್ನ ನಾನು ಎಲ್ಲಿ ನೋಡಿದ್ದೀನಿ ಅಂತಂದ್ರೆ ಈ ಜಮಖಂಡಿ ತಾಲೂಕಿನ ಪರಶುರಣ್ಣ ಮತ್ತು ಸುರಜಣ್ಣ ಇವರೊಬ್ಬರಲ್ಲಿ ರಾಮ ಲಕ್ಷ್ಮಣರಂತ ಪ್ರೀತಿಯನ್ನ ಕಂಡಿದ್ದೀನಿ. ಅವರ ಪ್ರೀತಿ ವಿಶ್ವಾಸ ಹೆಂಗೆ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ವೇದಿಕೆಗೆ ನನ್ನನ್ನು ಕರೆಸಿ ಸತ್ಕರಿಸಿ ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟಕರಿಗೆ ನನ್ನ ಮಾತನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಹೇಳ್ತಾ ಇದ್ದೇನೆ, ಅದಕ್ಕ ಹೆತ್ತ ತಾಯಿ ತಂದೆಗಳಿಗೆ, ನಾವು ಕಲಿಸಿದ ಗುರುಗಳಿಗೆ, ನಾವು ಜನಿಸಿರ್ತಕ್ಕಂಥ ಗ್ರಾಮಕ್ಕ ಇವತ್ತ ಹೇಳಿದ್ರಲ್ಲ ನಮ್ಮ ಪರಸು ಕಾಂಬ್ಳೆ ಅವ್ರ ಬಗ್ಗೆ ಮತ್ತ ಸೂರಜನ್ ಬಗ್ಗೆ, ಮತ್ತೆ ಅವ್ರ ಅಟ್ಟ ಹೇಳ್ತಾರತ್ತ ಅಜ್ಜಾರ ಅಥವಾ ವಿಠಲ್ ಅವ್ರ ತನ್ಬ್ಯಾಡ್ರಿ. ನಮಗ ಬಹುಶಃ ಹೆಸರುಗಳ ಪರಿಚಯ ಇರೋದವ್ರದ್ದು ಅಷ್ಟನ, ಆದ್ರೆ ಎಲ್ಲರ ಹಿಂದೆ ನಿಮ್ ಸಪೋರ್ಟ್ ಇರ್ತದ. ಆದ್ರ ಒಂದ್ ಮಾತು ಗೊತ್ತಿರ್ಬೇಕು, ಮಾಡುವಾಗ ವ್ಯತ್ಯಾಸ ಆದದ್ದಾನೆ ಎಲ್ಲಾರು ಮಾತಾಡಕ್ ಬಹಳ ಸರಳ ಬರ್ತೈತಿ. ಆದ್ರ ಇಂಥ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಿನ್ನ ರಾತ್ರಿಯಿಂದ ಪರ್ಸು ಆಗ್ಲಿ ಎಷ್ಟು ಓಡಾಡ್ತಾರ ನಾನು ನೋಡ್ತಾ ಇದ್ದೀನಿ. ಆ ಮನೆಯೊಳಗ ಒಂದು ಸಣ್ಣದ ಬಸಲ ಕಟ್ಬೇಕಾದ್ರೆ ಅಷ್ಟ್ ತ್ರಾಸ ಆಕತಿ, ಒಂದ್ ಸಣ್ಣ ಕ- ಸೀರೆ ಬಂತ ಕಾರ್ಯ ಮಾಡ್ಬೇಕಾದ್ರೆ ಅಷ್ಟ್ ತ್ರಾಸ ಆಕತಿ. ಆ ಒಂದ್ ಊರೊಳಗ ಅಂದ್ಮೇಲೆ ಎಲ್ಲಾ ಪ್ರಕಾರದ ಸ್ವಭಾವದವ್ರು ಇರೋರ್ನ ಅದೆಲ್ಲ ಸಂಭಾಳಿಸ್ಕೊಂಡು ನನಗಾಗಿ ಅನ್ನೋದಕ್ಕಿಂತ ನನ್ನ ಊರಿಗಾಗಿ ಮಾಡ್ತಕ್ಕಂಥ ಕಾರ್ಯ ಏನದ, ಇದು ಅತ್ಯಂತ ಶ್ರೇಷ್ಠ ಅಂತಕ್ಕಂಥ ಕಾರ್ಯವನ್ನ ಪರಸು ಕಾಂಬ್ಳೆ ಅವರು ಅವ್ರ ಬಳಗ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಜೊತೆಗೆ ಇಂಥ ಕಾರ್ಯಗಳು ನಮ್ಮೆಲ್ಲ ಹಳ್ಳಿಗಳಲ್ಲಿ ನಡಿಬೇಕು, ಇದು ಗ್ರಾಮೀಣ ಕ್ರೀಡೆಗಳು ಉಳಿಬೇಕು, ಇವು ಬೆಳಿಬೇಕು ಅಂತ.
ಹಾ ಚಿನಗುಂಡಿ ತಂಡದ ಮೊದಲನೇ ಒಂದು ದಾಳಿಯನ್ನು ಮುಂದುವರಿಸಿದ್ದು ಒಂದು ಅಂಕವನ್ನು ಪಡೆದುಕೊಂಡಿದೆ. ಈಗ ಕೊಟ್ಟಾಳ ತಂಡದ ಆಟಗಾರರಿಂದ ಉತ್ತಮವಾದ ದಾಳಿ ನಡೀತಾ ಇದೆ. ಈ ಪಂದ್ಯಾವಳಿಗಳು ಬಸ್. ಈಗ ಎರಡನೇ ಚಿನಗುಂಡಿ ತಂಡದಿಂದ ಕೋಟ್ಯಾಳ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಈಗ ಎರಡನೇ ಪಾಯಿಂಟ್ ಅನ್ನ ಗಳಿಸಿಕೊಂಡಿದ್ದಾನೆ. ಈಗ ಚಿನಗುಂಡಿ ತಂಡದ ಮೇಲೆ ಕೋಟ್ಯಾಳ ತಂಡದ ಒಂದು ದಾಳಿ.
ಅತ್ಯಂತ ಕರಾರವಕ್ಕಾದಂತಹ ದಾಳಿಯನ್ನು ಮಾಡುವಂತಹ ಆಟಗಾರ. ಈಗ ಮತ್ತೆ ಚಿನಗುಂಡಿ ತಂಡದ ನಾಲ್ಕನೇ ಆಟ ನಾಲ್ಕನೇ ತಂಡ ನಂಬರ್ನ ಜೆರ್ಸಿ ಆಟಗಾರ ನೋಡ್ರಿ. ವಾವ್, ಕೋಟಾ ತಂಡದ ಆಟಗಾರರಿಂದ ಉತ್ತಮವಾದ ದಾಳಿಯನ್ನು ಆಗಿ ಚಿನಗುಂಡಿ ತಂಡದ ಆಟಗಾರನ ಹಿಡಿದುಕೊಂಡಿದ್ದಾರೆ. ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ರವಿ ಕಾಂಬ್ಳೆ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ಪರ್ಸು ಮೈತ್ರಿ ದಲಿತ ಮುಖಂಡರು ಇಂಗಳಿಗೆ ಇವರು ಈ ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೆ ಎಲ್ಲ ಚಿನಗುಂಡಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಕ್ರೀಡಾ ಪ್ರೇಮಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಚಿನಗುಂಡಿ ತಂಡದ ಇನ್ನು ಏಳು ನಂಬರ್ ಆಟಗಾರ ಮಹೇಶ್. ಈಗ ಕೋಟ ತಂಡದ ಆಟಗಾರನಿಂದ ಚಿನಗುಂಡಿ ತಂಡದ ಮೇಲೆ ದಾಳಿ. ಇಲ್ಲಿ ವೇದಿಕೆ ಹಿಂದಿದ್ದಂತಹ ಆಟಗಾರರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇಲ್ಲಿದ್ದಂಥವ್ರು ದಯವಿಟ್ಟು ಇಲ್ಲಿ ಮೇಲ್ಗಡೆ ಹೋಗ್ಬರ್ರಿ, ಒಂದಿಟ ಮುಂದೆ ಬರ್ರಿ.
ಹಲೋ,
ಹೋಣ.
ಸ್ಕೋರ್ ಲೆವೆಲ್ ಮೂರು ಮೂರು.
ಆಟಗಾರನಿಂದ ದಾಳಿಯಾಗಿದ್ದು ಎಷ್ಟು point sir? Two points. Score ಮೂರು ಐದು ಮೂರು. ಈಗ ಚಿನಗುಂಡಿ ತಂಡದ ಆಟಗಾರನಿಂದ ಕೋಟಾ ತಂಡದ ಆಟದ ಮೇಲೆ ದಾಳಿ. ಈಗ ಮತ್ತೆ ಕೋಟಾ ತಂಡದ ಆಟಗಾರ ಚಿನಗುಂಡಿ ತಂಡದ ಮೇಲೆ ಉತ್ತಮವಾದಂತಹ ದಾಳಿಯನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಹೊಡೀರಿ. ಇಂತಹ ಒಂದು ಕ್ರೀಡೆಯನ್ನ ಬೆಂಬಲಿಸಬೇಕಾದ್ರೆ ನಿಮ್ಮ ಚಪ್ಪಾಳೆ ಒಂದು ಸಾಕು. ಈಗ ಒಂದು ಪಾಯಿಂಟ್ ಅನ್ನು ಕೊಂಡ ತಂಡದವರು ಗಳಿಸಿದ್ದಾರೆ. ಈಗ ಮತ್ತೆ ಚಿನಗುಂಡಿ ತಂಡದ ಆಟಗಾರ ಎಂಟಿ ರೈಡು. ವಾ, ಉತ್ತಮವಾದಂತಹ ದಾಳಿ. ಚಿನಗುಂಡಿಯ ಆಟಗಾರ ಎರಡು ಪಾಯಿಂಟ್ ಅನ್ನ ತೆಗೆದುಕೊಂಡು ಹೋಗಿದ್ದಾನೆ. Ground change. ಈಗ ಆರು ಐದು.
ಹಲೋ,
ಚಿನಗುಂಡಿ ಐದು, ಕ್ವಾರ್ಟರ್ ಆರು. ಓ, ಬೋನಸ್ ಮತ್ತು ಒಂದು ಹಿಡಿತ. ಎರಡು ತಂಡಕ್ಕೆ ಸಮವಾದ ಅಂಕ ಬಂದಿದೆ. ಈಗ ಚಿನಗುಂಡಿ ಆಟಗಾರನಿಂದ ಕೋಟೆ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾನೆ. ನಾಲ್ಕು ನಂಬರ್ ಜೆರ್ಸಿ ಆಟಗಾರ.
ಏಳು ಆರರ ಮಧ್ಯ ಪಂದ್ಯ, ಬಿಸಿಲಿನಲ್ಲಿ ಕಾವಿರುತ್ತುವ ಪಂದ್ಯ.
ಕೋಟೆ ತಂಡಕ್ಕೆ ಅಭಿನಂದನೆಗಳು. ಒಂದು ಅಂಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಕೋಟೆ ತಂಡದ ಆಟಗಾರನಿಂದ ಚಿನಗುಂಡಿ ತಂಡದ ಮೇಲೆ ದಾಳಿ. ಒಂದು ಅದ್ಭುತವಾದಂತಹ ಆಟ. ಮೊದಲನೇ ಪಂದ್ಯ, ಮೊದಲನೇ ಪಂದ್ಯ ದೇವರಿಗೆ ಆ ಚಿನಗುಂಡಿ.
ಹಲೋ, ಏ ಬೋನಸ್ ಐತೆ ಅಲ್ಲಿ, ಆ ಕಡೆ ಬೋನಸ್ ಕೊಟ್ಟಾರ, ಈ ಕಡೆ ಬಂದ್ ಪಾಯಿಂಟ್ ಕೊಟ್ಟಾರ. ಏನ ನಿಮ್ದು ನೋಡಂಗಿಲ್ಲ, ಅಂಪೈರ್ಗಳು ಸಿಗ್ನಲ್ ನೋಡ್ತಿರ್ತಾರ ಅವ್ರು.
ಈಗ ಕೋಟ ತಂಡದ ಆಟಗಾರ ಚಿನಗುಂಡಿ ತಂಡದ ಮೇಲೆ ಉತ್ತಮವಾದ ದಾಳಿಯನ್ನು ಮಾಡ್ತಾ ಇದ್ದಾನೆ. ಒಂಬತ್ತು ಮತ್ತು ಏಳರ ಅಂತರದಲ್ಲಿ ಸ್ಕೋರ್ ಹೋಗ್ತಾ ಇದೆ. ಕೇವಲ ಎರಡು ಅಂಕಗಳ ಅಂತರ ಮಾತ್ರ ಇದೆ. ಎರಡು ತಂಡಗಳು ಉತ್ತಮವಾದಂತಹ ಹಣಾಹಣಿಯನ್ನ ನೀಡ್ತಾ ಇದ್ದಾವೆ. ಕೊನೆಯದಾಗಿ ಯಾವ ಒಂದು ತಂಡ ವಿಜಯಶಾಲಿ ಆಗುತ್ತೆ ಅನ್ನೋದು ನೋಡೋಣ.
ಉತ್ತಮವಾದ
ಈಗ ಉತ್ತಮವಾದ ಎರಡು ಅಂಕಗಳನ್ನು ಪಡೆದುಕೊಂಡು ಬಂದಂತಹ ಚಿನಗುಂಡಿ ಆಟಗಾರ. ಇನ್ನೊಂದು ಸ್ಕೋರ್ ಸಮವಾಗಿದೆ. ಸ್ಕೋರ್ ಸಮವಾಗಿದ್ದು ಕೋಟ ತಂಡದ ಆಟಗಾರ ಚಿನಗುಂಡಿ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾನೆ. ತನ್ನ ತಂಡವನ್ನ ಹೇಗಾದ್ರೆ ಕಾಪಾಡಿಕೊಳ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಬಂದಿದ್ದಾನೆ. ಈಗ ಚಿನಗುಂಡಿ ತಂಡದ ಆಟಗಾರ
ಸಮಬಲದ ಹೋರಾಟ.
ಈಗ ಚಿನಗುಂಡಿ ತಂಡದ ಆಟಗಾರನಿಂದ ಒಂದು ದಾಳಿಯನ್ನ ಮಾಡಿದ್ದಾನೆ. ಈಗ ಹತ್ತು ಹತ್ತು ಟೂ ಪಾಯಿಂಟ್.
ಕೋಟ್ಯಾಳ್ ಹತ್ತು ಹಾಗೂ ಚಿನಗುಂಡಿ ಹತ್ತು.
ಈಗ ಈ ಪಂದ್ಯಾವಳಿಗೆ ಪರಸ್ಪರದಿಂದ ಬಂದಂತಹ ಎಲ್ಲ ಕ್ರೀಡಾ ಪ್ರೇಮಿಗಳಿಗೆ ಊಟದ ವ್ಯವಸ್ಥೆ ಇದೆ. ಆ ಪ್ರಸಾದವನ್ನ ಸ್ವೀಕಾರ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಇನ್ನು ಕೋಟ್ಯಾಳ ತಂಡದಲ್ಲಿ ಇರುವಂತಹ ಒಂದೇ ಒಬ್ಬ ಆಟಗಾರ, ಈ ಒಬ್ಬ ಆಟಗಾರ ಹಿಡಿದ್ರಂದ್ರೆ ಎಲ್ಲ ಸೇಫ್ ಆಗ್ತಿತ್ತು. ಆದ್ರೆ ಕೋಟ್ಯಾಳ ತಂಡದ ಆಟಗಾರ ಮೂರು ಪಾಯಿಂಟ್ ಅನ್ನ ಓದಿಕೊಂಡಿದ್ದಾನೆ.
Bonus two point.
Bonus point ಇರ್ಲಿ. ಈಗ ಹದಿಮೂರು ಹತ್ತು ಮತ್ತು ಮೂರು ಅಂಕಿಯ ಹೋರಾಟ. ಚಿನಗುಂಡಿ ಆಟಗಾರ ವಾ ಉತ್ತಮವಾದ ದಾಳಿ, ಮತ್ತೊಂದು ಅಂಕಗಳನ್ನು ತೆಗೆದುಕೊಂಡು ಹದಿಮೂರು ಹನ್ನೆರಡು ಆಗಿದೆ. ಇನ್ನು ಎರಡು ಅಂಕಗಳ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಯಾವ ಒಂದು ತಂಡ ವಿಜೇತ ಆಗ್ತದೆ ಅನ್ನುವಂಥದ್ದನ್ನ ನೋಡೋಣ. ಈಗ ಮತ್ತೆ ಎರಡು ಅಂಕಗಳನ್ನ ಕೋಟ ತಂಡದವರು ತೆಗೆದುಕೊಂಡು ಹೋಗಿದ್ದಾರೆ. ಈಗ ಹದಿನೈದು ಹನ್ನೊಂದು, ಬಹಳ ಅಂತರ, ನಾಲ್ಕರ ಅಂತರ. ಆ ಕೊನೆಯ ಒಂದು ನಿಮಿಷದ ಆಟ. ಚಿನಗುಂಡಿ ತಂಡದವರು ಇರ್ಲಿ, ಸೋಲು ಗೆಲುವು ಜೀವನದ ಒಂದು ಮಟ್ಟವಂತ ತಿಳ್ಕೊಳ್ತಾ ಇರ್ಲಿ. ಈಗ ಇದು ಕೊನೆಯ ರೈಡ್ ಆಗಬಹುದು ನೋಡು. ಚಿನಗುಂಡಿ ಆಟಗಾರನಿಂದ ಮೇಲೆ ಆರ್ ಜ ಆರ್ ನಂಬರ್ ಜೆರ್ಸಿ ಆಟಗಾರ ಉತ್ತಮವಾದವನ್ನ ದಾಳಿಯನ್ನ ಮಾಡ್ತಾ ಇದ್ದಾನೆ.
ಕೊನೆಯದಾಗಿ ಹಾ, ಇನ್ನೊಂದು ರೈಡ್, ಕೊನೆಯ ರೈಡ್ ಆಗಿರ್ಬೋದು. ವಾ, ಚಿನಗುಂಡಿ ಆಟಗಾರ ಸಿಕ್ಕಾಕೊಂಡಾನೆ. ಈ ಪಂದ್ಯದಲ್ಲಿ ಕೋಟಾ ತಂಡದವರು ವಿಜೇತರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ಮ್ಯಾಚ್ಗೆ ಅನುವು ಮಾಡಿಕೊಡ್ತಾರೆ.